ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Life at Patikkal Farms YouTube channel. ಮತ್ತೊಂದು ಕೃಷಿ ಬ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಕರಾವಳಿಯಲ್ಲಿ ಇವಾಗ ಮಳೆ ಆಗ್ತಾ ಇದೆ. ಕರಾವಳಿಯಲ್ಲಿ ಮಳೆಗಾಲ ಕಂಪ್ಲೀಟ್ ಆಗಿ ಶುರುವಾಗಿದೆ ಅಂತಲೇ ಹೇಳ್ಬೋದು. ಏನಕ್ಕೆ ಅಂತ ಹೇಳಿದ್ರೆ ನಿನ್ನೆ ರಾತ್ರಿಯಿಂದ ಜಿಟಿ ಜಿಟಿ ಮಳೆ ಶುರುವಾಗಿದೆ. ಇನ್ನು ಏನು ಯೋಚನೆ ಅಂತ ಹೇಳಿದ್ರೆ ಅಡಕೆ ತೋಟಕ್ಕೆ ಯಾವಾಗ ಬೋರ್ಡೋ ಸ್ಪ್ರೇ ಮಾಡೋದು ಅಂತ. ಸೊ ಇವಾಗಲೇನು ಅರ್ಜೆನ್ಸಿ ಇಲ್ಲ, ಬಟ್ ಇನ್ನೊಂದು ಗ್ಯಾಪ್ ಸಿಗುತ್ತಲ್ವಾ, ಸೊ ಆ ಟೈಮಲ್ಲಿ ಖಂಡಿತವಾಗ್ಲೂ ಬೋರ್ಡೋ ಸ್ಪ್ರೇ ಮಾಡಲೇಬೇಕು. ಸೊ ಹಾಗೆ ಇವತ್ತಿನ ಬ್ಲಾಗಲ್ಲಿ ಏನೆಲ್ಲ ಸಮಾಚಾರಗಳಿದೆ ಅಂತ ನೋಡ್ಕೊಂಬರೋಣ. ನಿನ್ನೆ ರಾತ್ರಿಯಿಂದನೇ ಜೋರಾದ ಮಳೆ ಶುರುವಾಗಿದೆ. ಜೋರಾದ ಅಂದರೆ ನೀಟಾಗಿ ಬರ್ತಾ ಇದೆ, ಗಾಳಿ ಇಲ್ಲ, ಗುಡುಗು ಇಲ್ಲ, ಏನಿಲ್ಲ, ಜಸ್ಟ್ ಮಳೆ ಬರ್ತಾ ಇದೆ. ತುಂಬಾ ಖುಷಿ ಆಗ್ತಾ ಇದೆ ವೆದರ್ ಅಂತೂ. ಏನಕ್ಕೆ ಅಂತ ಹೇಳಿದ್ರೆ ಬಿಸಿಲಲ್ಲಿ ಸಾಕಾಗೋಗಿತ್ತು ಇಷ್ಟು ದಿನ, ಹಾಗೆ ಚೆನ್ನಾಗಿ ಬರ್ತಾ ಇದೆ. ಹಾಗೆಯೇ ಇವಾಗಂತೂ ಮುಂಗಾರು ಎಂಟ್ರಿ ಆಗಿದೆ ಅಂತಲೇ ಹೇಳ್ಬೋದು. ಅರೌಂಡ್ ಒಂದು ವಾರಕ್ಕಿಂತ ಮುಂಚೆನೇ ಶುರು ಆಗ್ತಾ ಇದೆ ಇವಾಗ ಮಳೆಗಾಲ ಈ ವರ್ಷದಂತೂ. ಸೊ ಹಾಗೆ ನಾನಿವಾಗ ಇಲ್ಲಿ ಸ್ವಲ್ಪ ಗ್ರಾಫ್ಟಿಂಗ್ ಕೆಲಸದಲ್ಲಿ ಕಂಟಿನ್ಯೂ ಆಗೋಣ ಅಂತ ಇವಾಗ ಬಂದಿದ್ದೀನಿ. ಏನಿಲ್ಲಿ ಓಪನ್ ಪ್ಲೇಸಲ್ಲಿ ಗಿಡಗಳು ರೆಡಿಯಾಗಿರೋದಿತ್ತು. ಸೊ ಅದನ್ನು ಇವಾಗ ಕೈಗಾಡಿನಲ್ಲಿ ಸ್ವಲ್ಪ ಕೆಳಗಡೆಗೆ ಶೆಡ್ ತನಕ ತಗೊಂಡೋಗಿ ಆಮೇಲೆ ಅಲ್ಲಿ ಗ್ರಾಫ್ಟಿಂಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಮಳೆಯಲ್ಲಿ ಕೂತ್ಕೊಳ್ಳೋದು ಕಷ್ಟ ಅಲ್ವಾ, ಅದಕ್ಕೋಸ್ಕರ. ಸೊ ಬನ್ನಿ, ಹಾಗೆಯೇ ಬ್ಲಾಗನ್ನು ಕೂಡ ಕಂಟಿನ್ಯೂ ಮಾಡೋಣ, ಇವತ್ತು ಏನೆಲ್ಲ ಕೆಲಸಗಳಿದೆ ಅಂತ. ಹಾಗೆಯೇ ಸ್ವಲ್ಪ ನಿನ್ನೆ ಕೆಲಸ ಕಂಟಿನ್ಯೂ ಮಾಡಿದ್ವಿ. ಏನು ಅಂತ ಹೇಳಿದ್ರೆ ಸುಡುಮಣ್ಣನ್ನು ಹಾಕ್ತಾ ಇದ್ದೀವಿ ಅಡಿಕೆ ಮರಕ್ಕೆ. ಸೊ ಇವಾಗ ಹೆಂಗೂ ಮಳೆ ಬರ್ತಾ ಇದೆ, ಅದಕ್ಕೋಸ್ಕರ ನಿನ್ನೆ ಶುರು ಮಾಡಿದ್ದು, ಸ್ವಲ್ಪ ಇನ್ನೂ ಬಾಕಿ ಇದೆ. ಈ ಪ್ಲಾಟ್ಗಳಿಗೆ ಕಂಪ್ಲೀಟಾಗಿ ಬರಲ್ಲ, ಸ್ವಲ್ಪ ಬಾಕಿ ಆಗ್ಬೋದು ಅಂತ ಅನಿಸುತ್ತೆ. ಉಳಿದಿರೋದನ್ನು ಕೆಳಗಡೆ ತೋಟಕ್ಕೆ ಸಾಗಿಸಿದ್ವಿ. ಹಾಗೆಲ್ಲ ಕೆಲಸಗಳಿದೆ ಇವಾಗ. ಅರೌಂಡ್ ಒಂದು 1 kg ಆಗುವಷ್ಟು ಸುಡುಮಣ್ಣನ್ನು ಒಂದೊಂದು ಮರಗಳಿಗೆ ಇವಾಗ ಹಾಕ್ತಾ ಇರೋದು. ಅಷ್ಟು ಹಾಕಿದ್ರೆ ಅರೌಂಡ್ ಒಂದು 70 to 80% ಮರಗಳಿಗೆ ಈ ವರ್ಷಕ್ಕೆ ಕವರ್ ಮಾಡೋದಕ್ಕಾಗತ್ತೆ. ಉಳಿದಿರೋದನ್ನು ನೆಕ್ಸ್ಟ್ ಇಯರೇ ಹಾಕಬೇಕನ್ನ. ಪ್ರತಿ ವರ್ಷವೂ ಅಷ್ಟೇ ಕಂಪ್ಲೀಟಾಗಿ ಬರಲ್ಲ, ಸ್ವಲ್ಪ ಬಾಕಿ ಆಗುತ್ತೆ. ಬಟ್ ಅದನ್ನು ನೆನಪಲ್ಲಿ ಇಟ್ಕೊತೀವಿ, ಆವಾಗ ಅಟ್ಲೀಸ್ಟ್ ಒಂದು 2 ವರ್ಷಕ್ಕೊಂದ್ಸಲ ಆದರೂ ಕೊಟ್ಟಂಗೆ ಆಗುತ್ತೆ. ಸೊ ಬನ್ನಿ, ಬ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಹೋಗೋಣ. ಈ ವರ್ಷದ ಮಳೆಗಾಲ ಅಂತೂ ಪ್ರತಿ ವರ್ಷದ ಥರ ಇಲ್ಲ. ಏನಕ್ಕೆ ಅಂತ ಹೇಳಿದ್ರೆ ತುಂಬಾ ಬೇಗನೆ ಶುರುವಾಗ್ತಾ ಇದೆ ಮಳೆಗಾಲ. ಅದಕ್ಕೋಸ್ಕರ ತೋಟದ ಕೆಲಸಗಳು ಅಲ್ಲಲ್ಲೇ ಬಾಕಿ ಆಗಿಬಿಟ್ಟಿದೆ, ಅರ್ಧ ಅರ್ಧ ಆಗಿಬಿಟ್ಟಿದೆ ಅಂತಲೇ ಹೇಳ್ಬೋದು. ಹಾಗೆಯೇ ತೋಟದಲ್ಲಿ ನೀರು ಹೋಗೋದಕ್ಕೆ ಬೇಕಾಗಿರೋ ಪ್ಯಾಸೇಜ್ಗಳನ್ನು ಕ್ಲೀನ್ ಮಾಡೋ ಕೆಲಸ ಕೂಡ ಇವಾಗಷ್ಟೇ ಕಂಪ್ಲೀಟ್ ಆಗಿದೆ ಮಳೆ ಬರೋದಕ್ಕೆ ಶುರು ಆದಮೇಲೆ. ಸೊ ಹಂಗೇನೆ ಇನ್ನು ಹುಲ್ಲು ತೆಗೆಯೋ ಕೆಲಸ ಎಲ್ಲ ಹಾಗೆ ಪೆಂಡಿಂಗ್ ಇದೆ. ನೋಡಬೇಕು, ಮಳೆ ಸ್ವಲ್ಪ ಕಡಿಮೆ ಆದಾಗ ಆ ಕೆಲಸ ಮಾಡೋದ, ಹಾಗೆಯೇ ಬೋರ್ಡು ಸ್ಪ್ರೇ ಮಾಡೋ ಕೆಲಸಗಳೆಲ್ಲ ಇರುತ್ತೆ. ಸೊ ಅದನ್ನು ತುಂಬಾ ಇಂಪಾರ್ಟೆಂಟ್ ಅಂತೂ ಖಂಡಿತವಾಗ್ಲೂ. ಹುಲ್ಲು ತೆಗೆಯೋದಕ್ಕಿಂತ ಫಸ್ಟ್ ಪ್ರಿಯಾರಿಟಿ ಅಂತೂ ತೋಟಕ್ಕೆ ಸ್ಪ್ರೇ ಕೊಡೋದೇ ಇರುತ್ತೆ, ಬೋರ್ಡೋ ಸ್ಪ್ರೇ ಕೊಡೋದು. ಸೊ ಹಾಗೆಯೇ ನಾನಿವಾಗ ಇಲ್ಲಿ ಬಂದಿರೋದು ರನ್ನರ್ಸ್ಗಳನ್ನು ತಗೊಂಡೋಗೋದಿತ್ತು ಗ್ರಾಫ್ಟಿಂಗ್ ಮಾಡೋದಕ್ಕೆ, ಅದಕ್ಕೋಸ್ಕರ ಬಂದಿದ್ದೆ. ಹಾಗೆಯೇ ಕೆಲಸ ಎಷ್ಟಾಗಿದೆ ಅಂತ ನೋಡ್ಕೊಂಡು ಒಂದು ಬಾರಿ ಮನೆ ಕಡೆ ಹೊರಟೆ. ಇವಾಗ ಈ ಬಾರಿ ಗ್ರಾಫ್ಟಿಂಗ್ ಗಿಡಗಳನ್ನು ಬೇಸಿಗೆನಲ್ಲಿ ಸ್ವಲ್ಪ ನಾಟಿ ಮಾಡಿದ್ವಿ. ಹಾಗೆಯೇ ರನ್ನರ್ಸ್ಗಳನ್ನು ಇವಾಗ ಮಳೆಗಾಲದಲ್ಲಿ ನಾಟಿ ಮಾಡಬೇಕಿನ್ನು. ಗಂಟೆ ಇವಾಗ ಬೆಳಿಗ್ಗೆ 10:30 ಆಗ್ತಾ ಬಂತು. ಹಾಗೆ ಗ್ರಾಫ್ಟಿಂಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ ನೋಡಿ. ಇಲ್ಲಿ ಇಷ್ಟು ಗಿಡಗಳು ಬಾಕಿ ಇದೆ, ಒಂದು ಕಾರ್ಟಲ್ಲಿ ತಗೊಂಬಂದಿರೋದು. ಹಾಗೆಯೇ ಸ್ವಲ್ಪ ಪ್ಲಾಸ್ಟಿಕ್ ಎಲ್ಲ ಹಾಕ್ಬಿಟ್ಟು ಕವರ್ ಮಾಡಿದ್ದೀವಿ, ಗ್ರಾಫ್ಟ್ ಮಾಡಿರೋ ಗಿಡಗಳಿಗೆ ನೀರು ಬೀಳೋದು ಬೇಡ ಅನ್ನೋ ಒಂದು ಉದ್ದೇಶದಿಂದ. ಹಾಗೆಯೇ ನೋಡಿ, ಇಲ್ಲಿ ಈ ಕಡೆ ಜೋರಾದ ಮಳೆ ಅಂತೂ ಬರ್ತಾ ಇದೆ.
ಇದ್ರ ಜೊತೆ ಇನ್ನೊಂದು ಮುಖ್ಯವಾದ ಕೆಲಸ ಏನು ಅಂತ ಹೇಳಿದ್ರೆ, ನಮ್ಮಲ್ಲಿ ಡ್ರಿಪ್ ಇರಿಗೇಷನ್ ಇರೋದಲ್ವ, ಹನಿ ನೀರಾವರಿಗೆ ಯೂಸ್ ಮಾಡೋ ಪೈಪ್ಗಳನ್ನೆಲ್ಲ ನಾವು ಮಳೆಗಾಲದಲ್ಲಿ ಈ ಥರ ರೋಲ್ ಮಾಡಿ ಮರಕ್ಕೆ ಕಟ್ಟಿಡ್ತೀವಿ. ಇಲ್ಲಾಂದರೆ ಮೆಷಿನ್ ಮುಖಾಂತರ ಹುಲ್ಲು ತೆಗೆಯುವಾಗ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಹಾಗೆಯೇ ಇರುವೆಗಳ ಕಾಟದಿಂದ ಪೈಪ್ಗಳಿಗೂ ಕೂಡ ತುಂಬಾ ಡ್ಯಾಮೇಜ್ ಆಗುತ್ತೆ. ಅದಕ್ಕೋಸ್ಕರ ಕಳೆದ 3-4 ವರ್ಷದಿಂದ ಈ ಥರ ಫಾಲೋಅಪ್ ಮಾಡ್ತಾ ಇದ್ದೀವಿ. ಅಂದರೆ ಮಳೆಗಾಲ ಶುರುವಾಗ್ತಾ ಇದ್ದಂಗೆ ವೈರ್ಗಳನ್ನು ಈ ಥರ ರೋಲ್ ಮಾಡಿ ಕಟ್ಟಿಡ್ತೀವಿ. ಹಾಗೆಯೇ ತಿರ್ಗಾ ನೆಕ್ಸ್ಟ್ ಸೀಸನ್ಗೆ ಶುರುವಾಗುವಾಗ ವೈರ್ಗಳನ್ನು ಬಿಡಿಸಿ ಇರಿಗೇಷನ್ಗೆ ಸೆಟ್ ಮಾಡ್ತೀವಿ. ಸೊ ಹಾಗೆಯೇ ಒಂದು ಕಾರ್ನರಿಂದ ಇವಾಗ ನಾವು ತೋಟಕ್ಕೆ ಸೋಗೆಯನ್ನೆಲ್ಲ ಕಟ್ ಮಾಡಿ ಇಡ್ತಾ ಇದ್ದೀವಿ ಇವಾಗ ಅಡಿಕೆ ಮರದ ಬುಡಗಳಿಗೆ. ಇನ್ನು ಜೂನ್ ಅಥವಾ ಜುಲೈನಲ್ಲಿ ಮಳೆ ಸ್ವಲ್ಪ ಕಡಿಮೆ ಆದಾಗ ಗೊಬ್ಬರವನ್ನೆಲ್ಲ ಕೊಡೋ ಪ್ಲ್ಯಾನ್ಸ್ ಇದೆ. ಅದಕ್ಕೋಸ್ಕರ ಇವಾಗ ಸೋಗೆಗಳನ್ನೆಲ್ಲ ಕಟ್ ಮಾಡಿ ಇಡೋದಕ್ಕೆ ಬೆಸ್ಟ್ ಟೈಮ್ ಅಂತಲೇ ಹೇಳ್ಬೋದು. ಒಂದೆರಡು ಮಳೆ ಬಿದ್ದಾಗ ಕರೆಕ್ಟಾಗಿ ಸೆಟ್ಟಾಗಿ ಕೂರುತ್ತೆ ಅದು. ಹಾಗೆಯೇ ಮೈಸೂರು ಜಾತಿಯ ಬಾಳೆಗಳು ಹಾಗೆಯೇ ಕದಳಿ ಬಾಳೆಗಳೆಲ್ಲ ಹಿಂಡುಗಳೆಲ್ಲ ತುಂಬಾ ಇದೆ. ಅದಕ್ಕೋಸ್ಕರ ಅದನ್ನು ಸ್ವಲ್ಪ ರೆಡ್ಯೂಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಆಗುವಾಗ ತೋಟದಲ್ಲಿ ಸ್ವಲ್ಪ ಚೆನ್ನಾಗಿ ಗಾಳಿ ಆಡುತ್ತೆ. ಅದಕ್ಕೋಸ್ಕರ ಚೆನ್ನಾಗಿರೋ ಬಾಳೆಯನ್ನು ಮಾತ್ರ ಬಿಟ್ಟು ಉಳಿದಿರೋದನ್ನೆಲ್ಲ ಕಟ್ ಮಾಡಿ ತೆಗೆಯೋಣ ಅಂತ ಡಿಸೈಡ್ ಮಾಡಿದ್ದೀವಿ. ನೋಡಿ, ಇವಾಗ ಇಲ್ಲಿ ಈ ಥರ ಕಾಣಿಸ್ತಾ ಇದೆ ನೋಡಿ. ಚೆನ್ನಾಗಿರೋ ಬಾಳೆಯನ್ನು ಮಾತ್ರ ಇಡ್ತಾ ಇದ್ದೀವಿ. ಅವರೇಜ್ ಗ್ರೋತ್ ಇರೋದನ್ನೆಲ್ಲ ತೆಗೆದ್ಬಿಟ್ಟು ಇವಾಗ ಅಡಿಕೆ ಮರದ ಬುಡಕ್ಕೇನೆ ಕಟ್ ಮಾಡಿ ಇಡ್ತಾ ಇದ್ದೀವಿ. ಮೈಸೂರು ಜಾತಿಯ ಬಾಳೆ ಅಂತೂ ತುಂಬಾ ದಪ್ಪನೆ ಬರುತ್ತೆ. ಹಾಗೆಯೇ ಅದರ ಹಿಂಡಲ್ಲಿ ತುಂಬಾ ಬಾಳೆಗಳು ಅಥವಾ ಚಿಕ್ಕ ಗಿಡಗಳೆಲ್ಲ ಬರುತ್ತೆ. ಅದಕ್ಕೋಸ್ಕರ ಅದು ತುಂಬಾ ಏರಿಯಾವನ್ನು ಕವರ್ ಮಾಡುತ್ತೆ. ಇಲ್ಲಿ ನೋಡಿ, 4 ಬಾಳೆ ಗಿಡ ಇರೋದು, ಬಟ್ ಅದು ತುಂಬಾ ಜಾಗವನ್ನು ಕವರ್ ಮಾಡ್ತಾ ಇದೆ. ಅದಕ್ಕೋಸ್ಕರ 3ರಿಂದ 4 ಬಾಳೆಯನ್ನು ಮಾತ್ರ ಬಿಡ್ತಾ ಇದ್ದೀವಿ ಒಂದೊಂದು ಹಿಂಡಲ್ಲಿ. ಸೊ ಈ ಥರ ಮಾಡಿದ್ರೆ ತೋಟದಲ್ಲೂ ಸ್ವಲ್ಪ ಚೆನ್ನಾಗಿ ಗಾಳಿ ಆಡುತ್ತೆ. ಅದಕ್ಕೋಸ್ಕರ ಈ ಥರ ಮಾಡ್ತಾ ಇದ್ದೀವಿ. ನಾನಿವಾಗ ಇಲ್ಲಿ ಹಿಪ್ಪಿಲಿ ಕಟ್ಟಿಂಗ್ಸ್ಗಳನ್ನು ತಗೊಂಡೋಗೋದಕ್ಕಂತ ಬಂದಿದ್ದೀನಿ. ನಮ್ಮ ಸಬ್ಸ್ಕ್ರೈಬರ್ ಕೆಲವು ಜನ ಹಿಪ್ಪಿಲಿ ಕಟ್ಟಿಂಗ್ಸ್ಗಳು ಮಳೆಗಾಲದಲ್ಲಿ ಬೇಕು ಅಂತ ಹೇಳಿದ್ರು. ಅದಕ್ಕೋಸ್ಕರ ಇವಾಗ ಅವೈಲೇಬಲ್ ಇತ್ತು ಸ್ವಲ್ಪ, ಅದಕ್ಕೋಸ್ಕರ ಅದನ್ನು ಕಟ್ ಮಾಡಿ ತಗೊಂಡೋಗೋಣ ಅಂತ. ಹಾಗೆಯೇ ನಮಗೂ ಅಷ್ಟೇ ಸ್ವಲ್ಪ ಪ್ಲ್ಯಾಂಟ್ ಮಾಡೋದಕ್ಕೆ ಗಿಡಗಳು ಬೇಕಿತ್ತು. ಒಂದೇ ಟೈಮಲ್ಲಿ ಮಾಡಿದ್ರೆ ಎರಡು ಕೆಲಸನೂ ಒಟ್ಟಿಗೆ ಆಗುತ್ತೆ ಅಂತ ಇವಾಗ ನಾನು ಹಿಪ್ಪಿಲಿ ಗಿಡಗಳನ್ನು ಕಟ್ ಮಾಡಿ ತಗೊಂಡೋಗೋದಕ್ಕಂತ ಬಂದಿರೋದು. 2ರಿಂದ 3 ವಾರಗಳ ಹಿಂದೆ ತೋಟಕ್ಕೆ ಗೊಬ್ಬರ ಕೊಡೋ ಟೈಮಲ್ಲಿ ನಾನು ಹಿಪ್ಪಿಲಿ ಚಿಗುರುಗಳನ್ನು ಕಟ್ ಮಾಡಿ ತೆಗೆದಿರಲಿಲ್ಲ. ಏನಕ್ಕೆ ಅಂತ ಹೇಳಿದ್ರೆ ಮಳೆಗಾಲದಲ್ಲಿ ಸ್ವಲ್ಪ ಚಿಗುರುಗಳು ಬೇಕಾಗುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಗ್ರೋತ್ ಬರಲಿ ಅಂತ ಹಾಗೇನೆ ಬಿಟ್ಟಿದ್ದೆ. ಇವಾಗ ನೋಡಿ, ಚೆನ್ನಾಗಿ ಬಲ್ತಿರೋ ಹಿಪ್ಪಿಲಿ ಕಡ್ಡಿಗಳು ಕೂಡ ಅವೈಲೇಬಲ್ ಇದೆ. ಅದಕ್ಕೋಸ್ಕರ ಹಿಪ್ಪಿಲಿ ಚಿಗುರುಗಳನ್ನೆಲ್ಲ ಕಟ್ ಮಾಡಿ ಮನೆ ಕಡೆ ತಗೊಂಡೋಗಿ ಹಾಕಿದ್ದೀನಿ ನೋಡಿ. ಇಲ್ಲಿ ಸಂಜೆ ಟೈಮ್ ಫ್ರೀ ಇದ್ದಾಗ ಬೇಕಾಗಿರೋ ಸೈಜ್ಗೆ ಕಟ್ ಮಾಡಿ ಅದನ್ನು ನಾಳೆ ಪ್ಲ್ಯಾಂಟ್ ಮಾಡಬೇಕು. ಹಾಗೆಯೇ ನಮ್ಮ ವ್ಯೂವರ್ಸ್ಗೂ ಕೊಡೋದಿದೆ, ಅದನ್ನು ಕೂಡ ನಾಳೆ ತಗೊಂಡೋಗಿ ಸಿಟಿ ಕಡೆ ಹೋಗುವಾಗ ಕೊಡಬೇಕು ಅವ್ರಿಗೆ. ಇಷ್ಟೆಲ್ಲ ಕೆಲಸ ಆಗಿ ಇವಾಗ ನೆಕ್ಸ್ಟ್ ಗ್ರಾಫ್ಟ್ ಮಾಡೋದಕ್ಕೆ ಬೇಕಾಗಿರೋ ಗಿಡಗಳನ್ನು ಕಾರ್ಟಲ್ಲಿ ತಗೊಂಡೋಗ್ತಾ ಇದ್ದೀನಿ. ಇದು ಆ್ಯಕ್ಚುಲಿ ಅರೌಂಡ್ ಒಂದು 6 ತಿಂಗಳ ಹಿಂದೆ ಪ್ಲ್ಯಾಂಟ್ ಮಾಡಿರೋ ಗಿಡಗಳು. ಆವಾಗ ಗ್ರೋತ್ ಚೆನ್ನಾಗಿರಲಿಲ್ಲ, ಅದಕ್ಕೋಸ್ಕರ ಒಂದು ಸೈಡಲ್ಲಿ ಇಟ್ಟಿದ್ದೆ. ಇವಾಗ ಅದು ಚೆನ್ನಾಗಿ ಚಿಗುರ್ಕೊಂಡು ಹೈಟ್ ಕೂಡ ಬಂದಿದೆ. ಅದಕ್ಕೋಸ್ಕರ ಇವಾಗ ಕಾರ್ಟಲ್ಲಿ ಲೋಡ್ ಮಾಡಿ ಗ್ರಾಫ್ಟ್ ಮಾಡೋ ಜಾಗಕ್ಕೆ ತಗೊಂಡು ಹೋಗ್ತಾ ಇದ್ದೀನಿ. ಅಲ್ಲಿ ಕೂತ್ಕೊಳ್ಳೋದಕ್ಕೆ ಜಾಗ ಕೂಡ ಇರಲಿಲ್ಲ. ಈ ಸಿಂಗಲ್ ವೀಲ್ ಕಾರ್ಟ್ ತುಂಬಾ ಹೆಲ್ಪ್ಫುಲ್ ಆಗಿದೆ ನನಗಂತೂ. ನರ್ಸರಿ ಕೆಲಸಗಳಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಅರೌಂಡ್ ಒಂದು 50ರಿಂದ 60 ಗಿಡಗಳನ್ನು ಕ್ಯಾರಿ ಮಾಡೋದಕ್ಕಂತೂ ಆಗುತ್ತೆ. ಅದಕ್ಕೋಸ್ಕರ ಮೊನ್ನೆ ಪರ್ಚೇಸ್ ಮಾಡಿರೋದು ಇದು SRK ladders ಪುತ್ತೂರಿಂದ ಪರ್ಚೇಸ್ ಮಾಡಿರೋದು. ಅರೌಂಡ್ ಒಂದು 4600 ಕಾಸ್ಟ್ ಬಿದ್ದಿತ್ತು ಇದಕ್ಕೆ.
ಇಷ್ಟೆಲ್ಲ ಕೆಲಸ ಆಗಿಬಿಟ್ಟು ಸ್ವಲ್ಪ ಹೊತ್ತು ಗ್ರಾಫ್ಟಿಂಗ್ ಮಾಡಿದೆ. ಹಾಗೆಯೇ ಮಧ್ಯಾಹ್ನ ಟೈಮಲ್ಲಿ ಒಂದು ಪೆಟ್ಟಿಗೆಯಿಂದ ಜೇನನ್ನು ತೆಗೆದಿದ್ರು. ಅದನ್ನು ಅಪ್ಪ ಇಲ್ಲಿ ಪ್ರೊಸೆಸಿಂಗ್ ಮಾಡೋದಕ್ಕೆ ಅಂತ ಹೊರಟಿದ್ದಾರೆ ನೋಡಿ ಇಲ್ಲಿ. ಇದು ಫ್ರೇಮ್ ಎಲ್ಲ ಇಡದೇ ಇರೋ ಸಿಂಪಲ್ ಆಗಿ ಒಂದು ಪೆಟ್ಟಿಗೆಯಲ್ಲಿ ಒಂದು ಜೇನು ಹುಳುಗಳ ಗುಂಪೊಂದು ಕೂತ್ಕೊಂಡಿತ್ತು. ಅದರಲ್ಲಿ ಕಟ್ಟಿರೋ ಜೇನಿದು. ಅದಕ್ಕೋಸ್ಕರ ನಾವು ಇದನ್ನು ಈ ಥರ ಸೋಸ್ತಾ ಇದ್ದೀವಿ, ಅಂದರೆ ಕ್ಲೀನ್ ಮಾಡ್ತಾ ಇದ್ದೀವಿ. ಇದು ಏನಕ್ಕೆ ಅಂತ ಹೇಳಿದ್ರೆ, ಫ್ರೇಮ್ ಆದರೆ ನೀಟಾಗಿರುತ್ತೆ, ಹಾಗೆಯೇ ಅದನ್ನು ಕಟ್ ಮಾಡಿ ಮೆಷಿನ್ನ ಸಹಾಯದಿಂದ ನಮಗೆ ಜೇನನ್ನು ತೆಗೆಯೋದಕ್ಕೆ ಆಗುತ್ತೆ. ಪೆಟ್ಟಿಗೆನಲ್ಲಿ ಫ್ರೇಮ್ಗಳು ಇಡದೇ ಇರೋ ಅದಾಗೆ ಜೇನನ್ನು ಮಾಡಿರೋದಲ್ವ, ಅದಕ್ಕೋಸ್ಕರ ಎಲ್ಲ ಫ್ರೇಮ್ಗಳು ಅಥವಾ ಎಲ್ಲ ಸ್ಲ್ಯಾಬ್ಗಳು ಒಂದೇ ಥರ ಇರಲಿಲ್ಲ. ಅದಕ್ಕೋಸ್ಕರ ಈ ಥರ ಚಾಕುನ ಸಹಾಯದಿಂದ ಅದನ್ನು ಕಟ್ ಮಾಡಿ ಒಂದು ನೀಟಾಗಿ ಅಥವಾ ಕ್ಲೀನಾಗಿರೋ ಬಟ್ಟೆಗೆ ಈ ಥರ ಹಾಕ್ತಾ ಇದ್ದೀವಿ. ನಮ್ಮಲ್ಲಿ ಜಾಸ್ತಿಯಾಗಿ ಏನು ಜೇನು ಸಾಕಾಣಿಕೆ ಮಾಡಲ್ಲ, 2ರಿಂದ 3 ಪೆಟ್ಟಿಗೆಯನ್ನು ಮೇಂಟೈನ್ ಮಾಡ್ತೀವಿ ಅಷ್ಟೇ. ಅಪ್ಪನೇ ಹೆಚ್ಚಾಗಿ ಇದನ್ನು ಮೇಂಟೈನ್ ಮಾಡ್ತಾರೆ. ಏನಕ್ಕೆ ಅಂತ ಹೇಳಿದ್ರೆ, ಅವ್ರಿಗೆ ಮೊದಲಿಂದನೂ ಅಷ್ಟೇ ಒಂದು ಜೇನು ಸಾಕಾಣಿಕೆ ಒಂದು ಹವ್ಯಾಸ ಥರ ಆಗಿಬಿಟ್ಟಿದೆ. ಅದಕ್ಕೋಸ್ಕರ ತುಂಬಾ ಇಂಟ್ರೆಸ್ಟ್ ಕೂಡ ಇದೆ ಅವ್ರಿಗೆ ಜೇನು ಸಾಕಾಣಿಕೆಯಲ್ಲಿ. ಈ ಥರ ಮಾಡೋದ್ರಿಂದ ಶುದ್ಧವಾದ ಜೇನು ಸುಲಭವಾಗಿ ತೆಗೆಯೋದಕ್ಕೆ ಆಗುತ್ತೆ. ಹಾಗೆಯೇ ನೊರೆಗಳು ಖಂಡಿತವಾಗ್ಲೂ ಬರಲ್ಲ ಈ ಥರ ಮಾಡೋದ್ರಿಂದ. ಕೈಯಲ್ಲಿ ಹಿಂಡೋದ್ರಿಂದ ನೊರೆಗಳು ತುಂಬಾ ಜಾಸ್ತಿಯಾಗಿ ಬರುತ್ತೆ. ಅದಕ್ಕೋಸ್ಕರ ಈ ಥರ ಮಾಡ್ತೀವಿ. ಈ ಥರ ಬಟ್ಟೆಯನ್ನು ಚೆನ್ನಾಗಿ ಸುತ್ತಿ ಅದನ್ನು ಗಟ್ಟಿಯಾಗಿ ಕಟ್ಟಬೇಕು. ಆಮೇಲೆ ಒಂದು ಹಗ್ಗದ ಸಹಾಯದಿಂದ ಇದನ್ನು ಕಟ್ಟಿ ಹ್ಯಾಂಗ್ ಮಾಡ್ತೀವಿ. ಅರೌಂಡ್ ಒಂದು 12 ಗಂಟೆಗಳ ಕಾಲ ಈ ಥರ ಇಡ್ತೀವಿ. ಆವಾಗ ಕ್ಲೀನಾಗಿರೋ ಜೇನು ಪಾತ್ರೆಯಲ್ಲಿ ಕಲೆಕ್ಟ್ ಆಗುತ್ತೆ ನೋಡಿ. ಪೆಟ್ಟಿಗೆನಲ್ಲಿ ನೀಟಾಗಿರೋ ಫ್ರೇಮ್ಗಳನ್ನೆಲ್ಲ ಇಟ್ಟರೆ ಈ ಥರ ಮಾಡೋ ಅಗತ್ಯನೇ ಬರಲ್ಲ. ಮೆಷಿನ್ನ ಮುಖಾಂತರ ಸುಲಭವಾಗಿ ಜೇನನ್ನು ತೆಗಿಬೋದು. ಕೈಯ ಸಹಾಯದಿಂದ ಹಿಂಡಿ ಕೂಡ ಜೇನನ್ನು ತೆಗಿತಾರೆ. ಬಟ್ ಜೇನನ್ನು ತೆಗೆದಾದ್ಮೇಲೆ ಅದರ ಮೇಲ್ಗಡೆಯಲ್ಲಿ ನೊರೆಯ ಥರ ಒಂದು ಫಾರ್ಮೇಷನ್ ಬರುತ್ತೆ. ಅದನ್ನು ಅವಾಯ್ಡ್ ಮಾಡೋದಕ್ಕೋಸ್ಕರ ಈ ಥರ ಬಟ್ಟೆಯಲ್ಲಿ ಹಾಕಿ ನಾವು ಸೋಸ್ತೀವಿ. ಸೊ ಆವಾಗ ಯಾವುದೇ ಥರದ ಪ್ರಾಬ್ಲಮ್ ಆಗಲ್ಲ, ನೀಟಾಗಿರುತ್ತೆ. ಹಾಗೆಯೇ ತುಂಬ ವರ್ಷಗಳ ಕಾಲ ಕೂಡ ಸ್ಟೋರ್ ಕೂಡ ಮಾಡ್ಬೋದು ಸ್ನೇಹಿತರೆ. ಹಾಗೆಯೇ ಈ ಮಾಹಿತಿಯೊಂದಿಗೆ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಮ್ಮೆ ಸಿಗೋಣ, ಅಲ್ಲಿ ತನಕ ನಮಸ್ಕಾರ.